ಎಷ್ಟು ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಸಂತಾನ ಇಲ್ಲ, ಇದಕ್ಕೆಲ್ಲ ಕಾರಣ ಪಿತೃದೋಷ. ಜನ್ಮ ಲಗ್ನದಲ್ಲಿ ಸೂರ್ಯ ಶನಿ, ಸೂರ್ಯ ರಾಹು, ಸೂರ್ಯ ಕೇತು ಇದ್ದರೆ ಅದನ್ನ ಪಿತೃದೋಷ ಅಂತ ಹೇಳ್ತಾರೆ. ಪರಿಹಾರವಾಗಿ ತಿಲತರ್ಪಣ ಮಾಡಬೇಕು. ನಮಸ್ಕಾರ ಎಲ್ರಿಗೂ. ಪಿತೃಪಕ್ಷದ ಮಹತ್ವ ಮತ್ತು ಪಿತೃಪಕ್ಷದ ಆಚರಣೆ, ಪಿತೃಶ್ರಾದ್ದ ಮುಖ್ಯ ಉದ್ದೇಶವೇನು ಎಂಬ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ. ಜೊತೆಗೆ ಪರಿಹಾರ ಕೂಡ ತಿಳಿಸಿದ್ದೀನಿ. ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ, ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಹಾಗೆ ಈ ಪಿತೃಪಕ್ಷನ ಗಂಡು ಮಕ್ಕಳೇ ಮಾಡಬೇಕಾ ಅಥವಾ ಹೆಣ್ಮಕ್ಳು ಮಾಡಬಹುದಾ, ಇದು ಮುಖ್ಯವಾಗಿ ಕಾಡುವಂಥ ಪ್ರಶ್ನೆ. ಈ ವಿಡಿಯೋದಲ್ಲಿ ಅದನ್ನು ಕೂಡ ವಿವರಿಸಿದ್ದೀನಿ. ಹಾಗೆ ದಾನಗಳ ಬಗ್ಗೆ ಕೂಡ ವಿವರಿಸಿದ್ದೀನಿ. ಪಿತೃದೋಷ ಯಾಕೆ ಬರುತ್ತೆ ಅಂತ ಕೂಡ ವಿವರಿಸಿದ್ದೀನಿ. ಇಷ್ಟನ್ನು ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋ ಫುಲ್ಲಾಗಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನಿಮಗೆ ಉಪಯೋಗ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕರ್ಮ ಭೂಮಿ ಎನಿಸಿದ ಈ ಭರತಖಂಡದ ಸನಾತನ ಧರ್ಮಗಳಲ್ಲಿ ಶ್ರಾದ್ದ ಕರ್ಮವು ಮುಖ್ಯವಾಗಿದೆ. ಇದು ತುಂಬ ಶ್ರೇಷ್ಠವಾದದ್ದು. ಪಿತೃ ಋಣವು ಮನುಷ್ಯ ತೀರಿಸಲೇಬೇಕಾದ ಋಣಗಳಲ್ಲಿ ಇದು ತುಂಬ ಮುಖ್ಯವಾದದ್ದು. ಚಾಂದ್ರಮಾನ ತಿಂಗಳಾದ ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲಿ ಪಿತೃಪಕ್ಷ ಅಂತ ಕರೀತಾರೆ. ಇದು ಸುಮಾರು ಹದಿನೈದು ದಿನಗಳ ಕಾಲ ಇರುತ್ತೆ. ಅಂದರೆ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆವರೆಗೂ ನಾವು ಪಿತೃಪಕ್ಷನ ಆಚರಣೆ ಮಾಡ್ತೀವಿ. ಸೂರ್ಯನು ಕನ್ಯಾ ರಾಶಿಯಿಂದ ನಂತರದ ರಾಶಿಗೆ ಪ್ರವೇಶಿಸುವವರೆಗೂ ಪಿತೃಗಳ ಆತ್ಮವು ಭೂಮಿಯಲ್ಲಿರುವ ತಮ್ಮ ವಂಶಜರ ಮನೆಗಳಿಗೆ ಬಂದು ಸಂಚರಿಸುತ್ತವೆ ಎಂಬ ನಂಬಿಕೆ ಇದೆ. ನಮ್ಮ ವಂಶದ ಮೂರು ತಲೆಮಾರಿನ ಹಿರಿಯರು, ಪೂರ್ವಜರು, ಗತಿಸಿದ ಪಿತೃಗಳ ಆತ್ಮವು ಪಿತೃಲೋಕದಲ್ಲಿ ವಾಸವಿರುತ್ತದೆ. ಯಾರು ಮಾತಾಪಿತಾ ಶ್ರಾದ್ದ ಮಾಡುವುದಿಲ್ಲವೋ ಅವರು ಮಾಡುವ ದೇವತಾ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ದೇವತೆಗಳು ಸ್ವೀಕರಿಸುವುದಿಲ್ಲವೆಂದು ಶ್ರಾದ್ದದ ನಿಯಮದಲ್ಲಿ ಹೇಳಲಾಗಿದೆ. ಪಿತೃದೇವತಾಂ ನಮಸ್ಕೃತ್ಯ ಎಂದು ಪ್ರತಿ ದೈವಿಕ ಕ್ರಿಯೆಯಲ್ಲೂ ಗತಿಸಿದ ಪಿತೃಗಳನ್ನು ಸ್ಮರಿಸಿ ಅವರ ಅನುಗ್ರಹ ಪಡೆದು ಮುಂದುವರಿಯುವುದು ಉತ್ತಮ, ಶ್ರೇಷ್ಠವಾದದ್ದು. ನಾವು ಈ ಪಿತೃಪಕ್ಷನ ಯಾವೆಲ್ಲ ಸಮಯದಲ್ಲಿ ಆಚರಣೆ ಮಾಡಬಹುದು ಅಂತೇಳಿದ್ರೆ, ಅಮಾವಾಸ್ಯೆ, ಸಂಕ್ರಮಣ ಮತ್ತು ಗ್ರಹಣ ಕಾಲದಲ್ಲಿ ಪಿತೃಪಕ್ಷ ಆಚರಣೆ ತುಂಬ ಅತ್ಯಂತ ಶುಭ ಫಲ ಕೊಡುತ್ತದೆ. ಇನ್ನು ವ್ಯಕ್ತಿಯ ಮರಣದ ನಂತರ ಜೀವಿಗೆ ತನ್ನ ಕರ್ಮಾನುಸಾರ ಸ್ವರ್ಗ ನರಕ ಪ್ರಾಪ್ತಿಯಾಗುತ್ತದೆ. ಸ್ವರ್ಗವಾದರೆ ಮೋಕ್ಷ, ಅಮರತ್ವ, ಪುನರ್ಜನ್ಮವಿಲ್ಲ ಎಂಬ ನಂಬಿಕೆ ಇದೆ. ಅದೇ ನರಕವಾದರೆ ಪಾಪದ ಫಲ ಅನುಭವಿಸಿದ ನಂತರ ಪುನರ್ಜನ್ಮ ಎಂಬ ನಂಬಿಕೆ ಇದೆ.
ಪಿತೃಪಕ್ಷವನ್ನು ಕೆಲವರು ಕೆಲವು ವರ್ಗದವರು ಅನೇಕ ರೀತಿಯಲ್ಲಿ ಆಚರಿಸುವುದುಂಟು. ಗೌರಿ ಹಬ್ಬ, ಮಹಾಲಯ ಅಮಾವಾಸ್ಯೆ, ದಸರಾ, ದೀಪಾವಳಿ, ಯುಗಾದಿ ಹಬ್ಬಗಳಲ್ಲಿ ಆಚರಿಸ್ತಾರೆ. ಅದು ಅವರವರ ಪದ್ಧತಿಗೆ ಸಂಬಂಧಿಸಿದ್ದು. ಬಹು ಮುಖ್ಯವಾಗಿ ಭಾದ್ರಪದ ಮಾಸದ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆವರೆಗಿನ ಅವಧಿ ಶ್ರೇಷ್ಠ ಶ್ರೇಯಸ್ಸು. ಮನೆಗಳನ್ನು ಸ್ವಚ್ಛ ಮಾಡಿ ಎಡೆ ಇಡಬಹುದು ಅಥವಾ ಸಂಗಮ ನದಿ ತೀರಗಳಲ್ಲಿ ಪಿಂಡ ಪ್ರದಾನ ತರ್ಪಣ ನೀಡಬಹುದು. ನಾವು ಪ್ರತಿ ವರ್ಷ ಗತಿಸಿದ ಹಿರಿಯರಿಗೆ ಪಕ್ಷ ಮಾಡಲೇಬೇಕು. ಇಲ್ಲವಾದಲ್ಲಿ ವಂಶ ಬೆಳೆಯುವುದಿಲ್ಲ. ಕಷ್ಟ ಕಾರ್ಪಣ್ಯಗಳು, ಅನಾನುಕೂಲತೆಗಳು, ಬಡತನ, ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಮನೆಗಳಲ್ಲಿ ಜಗಳ, ಕಿತ್ತಾಟ, ನೆಮ್ಮದಿ ಇರುವುದಿಲ್ಲ, ಅಭಿವೃದ್ಧಿ ಕುಂಠಿತವಾಗುತ್ತೆ. ಆದ್ದರಿಂದ ನಾವು ಪ್ರತಿ ವರ್ಷ ಪಿತೃಕಾರ್ಯ ಹಾಗೂ ಮನೆ ದೇವರ ಕಾರ್ಯ ಎರಡನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು. ಅಂದರೆ ಪಿತೃಪಕ್ಷ ಯಾವ ಥರವಾಗಿ ಬರುತ್ತೆ ಅಂತ ನೋಡೋದಾದರೆ, ಅಲ್ಪಾಯುಷಿ ಅಂದರೆ ಅರವತ್ತು ಪೂರ್ಣ ಆಯಸ್ಸು ಅಂದ್ಕೊಳ್ಳಿ. ಆದರೆ ಐವತ್ತೆಂಟುವರೆ, ಐವತ್ತೊಂಬತ್ತುವರೆ, ಐವತ್ತೊಂಬತ್ತು ಈ ವಯಸ್ಸಲ್ಲೂ ತೀರಿಕೊಂಡ್ರೆ ಅಲ್ಪಾಯುಷ್ ಅಂತಲೇ ಹೇಳ್ತಾರೆ. ಇವರಿಗೆ ನಾವು ಪಿಂಡ ಪ್ರದಾನ, ಮೋಕ್ಷ ನಾರಾಯಣ ಬಲಿ, ತ್ರಿಪಿಂಡ ಶ್ರಾದ್ದ ಇಂಥ ಕಾರ್ಯಗಳನ್ನ ಮಾಡಬೇಕು. ನೆಕ್ಸ್ಟು ಹಿರಿಯರನ್ನು ಅನಾಥಾಶ್ರಮಕ್ಕೆ ಸೇರಿಸಬಾರ್ದು. ಈ ಥರ ಸೇರಿಸೋದ್ರಿಂದ ಕೂಡ ನಮಗೆ ಪಿತೃದೋಷ ಅನ್ನೋದು ಕಾಡುತ್ತೆ. ಇದರಿಂದ ಅವರು ಕೊರಗ್ತಾರೆ. ಇದು ಪಿತೃ ಶಾಪ ಅಂತ ಹೇಳ್ಬೋದು. ಇದೆಲ್ಲ ನಿಮ್ಮ ಜಾತಕದ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ. ಇದನ್ನೆಲ್ಲ ಜನ್ಮ ಕುಂಡಲಿಯಲ್ಲಿ ನೋಡಬಹುದು. ಮೊದಲನೇ ಮನೆ ಜನ್ಮ ಲಗ್ನ ಆಗಿರುತ್ತೆ, ಅದು ಸೂರ್ಯಕಾರಕ. ಜಗತ್ತಿಗೆ ಪಿತಾಮಹ ಆಗಿರುವ ಸೂರ್ಯ ದೇವ ಐದನೇ ಮನೆಯಲ್ಲಿದ್ದರೆ, ಒಂಬತ್ತನೇ ಮನೆಯಲ್ಲಿದ್ದರೆ, ಹನ್ನೆರಡನೇ ಮನೆಯಲ್ಲಿದ್ದರೆ ಪಿತೃದೋಷ ಇರುತ್ತದೆ. ಮತ್ತು ಸೂರ್ಯ ಜೊತೆ ರಾಹು, ಕೇತು, ಶನಿ ಇದ್ದರೆ ತುಂಬ ಬಹಳ ಸ್ಟ್ರಾಂಗಾಗಿ ಈ ದೋಷ ಇರುತ್ತೆ. ಇದೊಂದು ವಿಧ. ಆದರೆ ಪ್ರಶ್ನಾಶಾಸ್ತ್ರದಿಂದ ಕೂಡ ನಿಮಗೆ ಪಿತೃದೋಷ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ಈ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ನಾರಾಯಣ ಬಲಿ, ಮೋಕ್ಷ ಈ ಥರದೆಲ್ಲ ಮಾಡ್ಕೋಬೇಕಾಗುತ್ತೆ. ಮತ್ತು ತಿಲತರ್ಪಣ ಕೊಡಬೇಕು. ಅಕಸ್ಮಾತ್ ಅಪಮೃತ್ಯು ಆದರೆ ಏಕಾದಶಿ ಶ್ರಾದ್ದ ಮಾಡಬೇಕು. ಅಂದರೆ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಕೃಷ್ಣ ಪಕ್ಷದ ಏಕಾದಶಿ ದಿನ ಶ್ರಾದ್ದ ಮಾಡಿದರೆ ಅಥವಾ ಪಿಂಡ ಪ್ರದಾನ ಮಾಡಿದರೆ ಒಳ್ಳೆಯದು. ಅದರಲ್ಲೂ ತ್ರಿಪಾದಿ ನಕ್ಷತ್ರಗಳು ಅಥವಾ ಧನಿಷ್ಠ ಪಂಚಕದಲ್ಲಿ ಯಾರಾದರೂ ತೀರೋಗಿದ್ರೆ ಮನೆಯಲ್ಲಿ ಮತ್ತೆ ಇನ್ನೊಂದು ಸಾವು ಅಥವಾ ದೊಡ್ಡ ಸಮಸ್ಯೆಗಳೇ ಕಾಡಬಹುದು. ಆದ್ದರಿಂದ ಮೂರು ತಿಂಗಳು, ಐದು ತಿಂಗಳು ಅಥವಾ ಆರು ತಿಂಗಳು ಮನೆ ಬಿಡಬೇಕಾದ ಪರಿಸ್ಥಿತಿ ಬರುವಂತು. ಆದ್ದರಿಂದ ಜಾಗೃತರಾಗಿರಬೇಕು. ಇಂಥ ಸಂದರ್ಭದಲ್ಲಿ ಪಿತೃಪಕ್ಷದಲ್ಲಿ ಮೋಕ್ಷ ನಾರಾಯಣ ಬಲಿ, ತ್ರಿಪಿಂಡ ಶ್ರಾದ್ದ, ತಿಲಹೋಮ ಮಾಡಿಸಬೇಕು. ಈ ಮೂರು ಪರಿಹಾರಗಳು ಒಂದೊಂದು ರೀತಿಯ ಫಲ ಕೊಡುತ್ತೆ. ಇನ್ನು ಪಿತೃಪಕ್ಷ ಅಂದರೆ ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸುವ ಒಂದು ಹಬ್ಬ. ಇದು ಮೋಕ್ಷದ ಬಾಗಿಲನ್ನು ಕೂಡ ತೆರೆಯುವಂಥ ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದಷ್ಟು ಶುಭ ಫಲ ಹುಡ್ಕೊಂಡು ಬರುತ್ತೆ. ಜೊತೆಗೆ ಕೆಲವೊಂದಿಷ್ಟು ದಾನಗಳನ್ನು ಕೂಡ ನಾವು ಪಿತೃಗಳ ಹೆಸರಲ್ಲಿ ಮಾಡ್ಬೋದು. ಇದರಿಂದ ಅವರಿಗೆ ಸದ್ಗತಿಗಳು ಸಿಗುತ್ತೆ. ಮೊದಲನೇದಾಗಿ ಕಪ್ಪೆಳ್ಳು. ಕಪ್ಪೆಳ್ಳು ದಾನದಿಂದ ಇದು ನೇರವಾಗಿ ಪಿತೃಗಳನ್ನೇ ಸೇರುತ್ತೆ. ಇದರಿಂದ ಪೂರ್ವಜರು ಸಂತೋಷಗೊಂಡು ನಿಮ್ಮ ಇಡೀ ಕುಟುಂಬನ ಪ್ರಗತಿ ಮತ್ತು ಸಮೃದ್ಧಿಯೊಂದಿಗೆ ಆಶೀರ್ವದಿಸ್ತಾರೆ. ಇದರಿಂದ ಮನೆಯಲ್ಲಿ ಸದಾಕಾಲ ಸಂತೋಷ ತುಂಬಿರುತ್ತೆ. ಹಾಗೆ ಎರಡನೇದು ಭೂಮಿದಾನ. ಭೂದಾನ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ ಅಥವಾ ಮನೆಗೆ ಗೌರವ ಹೆಚ್ಚುತ್ತೆ. ಮೂರನೇದಾಗಿ ಬೆಳ್ಳಿ ದಾನ. ಬೆಳ್ಳಿ ದಾನ ಮಾಡಿದರೆ ಶುಭ ಫಲಿತಾಂಶಗಳು ವರ್ಷ ಪೂರ್ತಿ ಸಿಗುತ್ತದೆ. ನಾಲ್ಕನೇದು ವಸ್ತ್ರ ದಾನ. ಅಂದರೆ ವಸ್ತ್ರ, ಬಟ್ಟೆ ದಾನ ಮಾಡಿದರೆ ಜೀವನದಲ್ಲಿ ಎಲ್ಲ ಭೌತಿಕ ಸಂತೋಷಗಳು ಜೊತೆಗೆ ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ. ನೀವು ಇರೋರಿಗೆ ಬಟ್ಟೆ ಕೊಡಿಸ್ಬಾರ್ದು. ಯಾರು ಕಷ್ಟದಲ್ಲಿರುತ್ತೆ, ಹಾಕೊಳ್ಳೋಕ್ಕೆ ಬಟ್ಟೆ ಇರಲ್ಲ, ಅಂಥವರಿಗೆ ನೀವು ಬಟ್ಟೆಗಳನ್ನ ಕೊಡಿಸ್ಬೇಕಾಗುತ್ತೆ ಅಥವಾ ಅನಾಥಾಶ್ರಮಗಳಿಗೆ ಹೊಸ ಬಟ್ಟೆಗಳನ್ನ ಕೊಡಿಸ್ಬೇಕು. ಯಾವುದೇ ಕಾರಣಕ್ಕೂ ನೀವು ಹಾಕಿರೋಂಥ ಬಟ್ಟೆಗಳನ್ನ ಏನು ದಾನವಾಗಿ ಕೊಡಬಾರ್ದು. ಇನ್ನು ಐದನೇ ದಾನ ಅಂತೇಳಿದ್ರೆ ಬೆಲ್ಲ ಮತ್ತು ಉಪ್ಪು. ಇದು ವೆರಿ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ಳಿ. ಮನೆಯಲ್ಲಿ ಆಗಾಗ ವಾದ ವಿವಾದಗಳು ಮತ್ತು ಆರ್ಥಿಕ ಸಮಸ್ಯೆಗಳು ನಡೆಯುತ್ತಿದ್ದರೆ ಬೆಲ್ಲ ಉಪ್ಪು ಜೊತೆಯಾಗಿ ದಾನ ಮಾಡಬೇಕು. ಬರೀ ಉಪ್ಪನ್ನ ದಾನ ಕೊಡಬಾರ್ದು. ಬೆಲ್ಲ ಉಪ್ಪು ಎರಡನ್ನೂ ಸೇರಿ ಈ ಪಿತೃಪಕ್ಷದಲ್ಲಿ ಗತಿಸಿದ ಪಿತೃಗಳನ್ನ ನೆನೆಸ್ಕೊಂಡು ನೀವು ದಾನ ಕೊಟ್ಟರೆ ನಿಮಗೇನು ಮನೆಯಲ್ಲಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಆರನೇದು ಚಪ್ಪಲಿ. ಇದು ಪೂರ್ವಜರ ಶಾಂತಿಗಾಗಿ ಚಪ್ಪಲಿಗಳು, ಬೂಟುಗಳು ದಾನ ಮಾಡೋದ್ರಿಂದ ಪಿತೃಗಳ ಆತ್ಮ ತೃಪ್ತಿ ಪಡೆದು ಭೂಮಿಯಲ್ಲಿ ಇರುವಂತಹ ತಮ್ಮ ಕುಟುಂಬದ ಆಶೀರ್ವಾದ ಮಾಡ್ತಾರೆ ಅಥವಾ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ. ಇನ್ನು ಏಳನೇದು ಛತ್ರಿ. ಇದು ಕುಟುಂಬದಲ್ಲಿ ಶಾಂತಿ, ಸಂತೋಷ ನೆಲೆಯಾಗುತ್ತೆ. ಇದರಿಂದ ಪಿತೃಗಳು ಹಾಗೂ ಕುಟುಂಬದ ಎಲ್ಲ ಸದಸ್ಯರು ಸಂತೋಷದಿಂದಿರ್ತಾರೆ. ಆದ್ದರಿಂದ ಪಿತೃಪಕ್ಷದಲ್ಲಿ ಪಿತೃಗಳ ಹೆಸರಲ್ಲಿ ಛತ್ರಿಗಳನ್ನ ಕೂಡ ದಾನ ಮಾಡಬಹುದು. ಪಿತೃಪಕ್ಷವನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು. ತಮ್ಮ ಪೂರ್ವಜರ ಹೆಸರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಸಾವಾಗೇ ಆಗಿರುತ್ತೆ. ಆದ್ದರಿಂದ ತಮ್ಮ ಪೂರ್ವಜರ ಹೆಸರಲ್ಲಿ ಪಿತೃಪಕ್ಷನ ಮಾಡೋದ್ರಿಂದ ನಿಮಗೆ ಏನು ಕಷ್ಟ ಕಾರ್ಪಣ್ಯಗಳೆಲ್ಲ ಇದೆ ಅದೆಲ್ಲ ಕಳೆಯುತ್ತೆ. ಗರುಡ ಪುರಾಣದಲ್ಲೂ ಕೂಡ ಇದರ ಉಲ್ಲೇಖ ಇದೆ. ಅಧ್ಯಾಯ ಹತ್ತು ಅಂಶ ಎರಡು ಶ್ಲೋಕ ಐವತ್ತೇಳು. ಆಯುಃ ಪುತ್ರನ್ ಯಶಃ ಸ್ವರ್ಗಂ ಕೀರ್ತಿಂ ಪುಷ್ಟಿಂ ಬಲಂ ಶಿವಂ ಪಶೂನ್ ಸೌಖ್ಯಂ ಧನಧಾನ್ಯಂ ಪ್ರಾಪ್ನುಯಾತ್ ಪಿತೃಪೂಜತಾನ್, ಈ ಥರ ಇದೊಂದು ಶ್ಲೋಕನ ಗರುಡ ಪುರಾಣದಲ್ಲಿ ತಿಳಿಸಿ. ಇದರ ಅರ್ಥ ಬಂದು ಏನು ಹೇಳ್ತದೆ ಅಂತ ಹೇಳಿದ್ರೆ, ಆಯುಷ್ಯ, ಪುತ್ರ, ಯಶಸ್ಸು, ಸ್ವರ್ಗ, ಕೀರ್ತಿ, ಪುಷ್ಟಿ, ಬಲ, ಲಕ್ಷ್ಮಿ, ಪಶು, ಧನ, ಧಾನ್ಯ ಇವುಗಳು ಪಿತೃ ಪೂಜೆಯಿಂದ ಅಂದರೆ ಶ್ರಾದ್ದದಿಂದ ಸಿಗುವುದು. ಇದರಿಂದ ನಿಮಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಪುತ್ರ ಲಾಭ, ಸಂತಾನ, ಹಾಗೆ ನೀವು ದುಡಿದ ದುಡ್ಡು ಕೈಲಿ ನಿಲ್ತಾ ಇರಲ್ಲ ಅಂತೆಲ್ಲ ಹೇಳ್ತೀರಾ. ಪಿತೃ ಪೂಜೆನ ಮಾಡಿ ಅಂದರೆ ಶ್ರಾದ್ದನ ಮಾಡಿ ನಿಮಗೆ ಪ್ರತಿಯೊಂದು ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಪಿತೃ ಋಣನ ಇಟ್ಕೋಬಾರ್ದು. ಇನ್ನು ಹೆಚ್ಚಿನವರು ವಿದೇಶಗಳಲ್ಲೆಲ್ಲ ಇರ್ತಾರೆ ಅಥವಾ ಊರು ಬಿಟ್ಟು ಊರಲ್ಲೆಲ್ಲ ಇರ್ತಾರೆ. ಸ್ವಂತ ಊರಲ್ಲಿ ಮನೆಯಲ್ಲೆಲ್ಲ ಪ್ರಾಬ್ಲಮ್ಗಳಾಗಿರುತ್ತೆ. ಅಂಥ ಸಮಯದಲ್ಲೆಲ್ಲ ಏನು ಮಾಡಬೇಕು ಅಂತೇಳಿದ್ರೆ, ಆಮಾಮ್ನ ಶ್ರಾದ್ದ ಅಂದರೆ ಧಾನ್ಯ, ಅಕ್ಕಿ, ಎಳ್ಳು, ಎಣ್ಣೆ, ತುಪ್ಪ, ಬೆಲ್ಲ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಫಲಗಳ ಸಮೇತ ದಕ್ಷಿಣೆ ಇವೆಲ್ಲವನ್ನು ನೀವು ನಿಮ್ಮ ಪಿತೃಗಳ ಹೆಸರಲ್ಲಿ ಮಠ ಅಥವಾ ದೇವಸ್ಥಾನಗಳಲ್ಲಿ ಕೊಡಬಹುದು. ಇಲ್ಲದಿದ್ದರೆ ಒಬ್ಬರು ಪುರೋಹಿತರಿಗೆ ದಾನವಾಗಿ ಕೊಡೋದ್ರಿಂದ ನಿಮಗೆ ಪಿತೃದೋಷ ಅನ್ನೋದು ಇರಲ್ಲ. ನೀವು ಇಷ್ಟನ್ನು ಕೊಡೋಕ್ಕೆ ಆಗದಿರೋಂಥ ಪಕ್ಷದಲ್ಲಿ ಹಿರಣ್ಯ ಶ್ರಾದ್ದ ಅಂತ ಕೂಡ ಮಾಡಬಹುದು. ಹಿರಣ್ಯ ಶ್ರಾದ್ದ ಅಂತ ಹೇಳಿದ್ರೆ ಸಂಕಲ್ಪ ಸಹಿತ ನಾನು ಈಗ ಏನು ತಿಳಿಸಿದ್ದೀನಿ ವಸ್ತುಗಳು, ಅದ್ರ ಯಾವುದಾದ್ರೂ ಒಂದು ವಸ್ತುನ ನೀವು ದಕ್ಷಿಣೆ ಸಹಿತ ದೇವಸ್ಥಾನ ಅಥವಾ ಮಠಗಳಿಗೆ ಅಥವಾ ಪುರೋಹಿತರಿಗೆ ಅಂದರೆ ಬ್ರಾಹ್ಮಣರಿಗೆ ಕೊಡೋದ್ರಿಂದ ನಿಮಗೆ ಪಿತೃದೋಷ ಅನ್ನೋದು ಇರಲ್ಲ. ಪಿತೃಪಕ್ಷದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ವಿಷಯ ಅಂತ ಹೇಳಿದ್ರೆ, ಮನೆಯ ಪ್ರತಿಯೊಬ್ಬ ಸದಸ್ಯರು ಒಂದು ಕಡೆ ಒಂದೇ ಮನೆಯಲ್ಲಿ ಆಚರಣೆ ಮಾಡುವುದು ಉತ್ತಮ. ಅಣ್ಣ ತಮ್ಮ ಎಲ್ಲರೂ ಒಟ್ಟಿಗೆ ಈ ಪಿತೃಪಕ್ಷನ ಆಚರಿಸಬೇಕು. ಅಣ್ಣ ಒಂದು ಕಡೆ ಮಾಡೋದು, ತಮ್ಮ ಒಂದು ಕಡೆ ಮಾಡೋದು, ಇನ್ನೊಬ್ರು ಇನ್ನೊಂದು ಕಡೆ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ನಿಮ್ಮ ಕೈಲಿ ಏನಾಗುತ್ತೆ ಅದನ್ನ ಒಂದೇ ಕಡೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಗಂಡು ಮಕ್ಕಳಿಲ್ಲ ಅಂತ ಏನಾದ್ರು ಅಂದ್ಕೊಂಡ್ರೆ ಹೆಣ್ಮಕ್ಳು ಕೂಡ ಇದನ್ನ ಏನು ಪಿತೃಪಕ್ಷನ ಮಾಡ್ಬೋದು. ಮಗಳ ಗಂಡ ಅಂದರೆ ಅಳಿಯ ಕೂಡ ಮಗನ ಸಮಾನನೇ ಆಗ್ತಾನೆ. ಆದ್ದರಿಂದ ಹೆಣ್ಮಕ್ಳು ಮತ್ತು ಅಳಿಯ ಮಕ್ಕಳು ಎಲ್ಲರೂ ಸೇರಿಕೊಂಡು ಗತಿಸಿದ ಪಿತೃಗಳಿಗೆ ಪಿತೃ ಅಂದರೆ ಎಡೆ ಇಡ್ಬೋದು ಅಥವಾ ತರ್ಪಣ ಕೂಡ ಬಿಡ್ಬೋದು. ಇನ್ನು ಮಗನೂ ಇಲ್ಲ ಮಗಳೂ ಇಲ್ಲ ಅಂತ ಹೇಳಿದ್ರೆ ದೊಡ್ಡಪ್ಪ, ಚಿಕ್ಕಪ್ಪ ಅಥವಾ ಅಣ್ಣ ತಮ್ಮ ಈ ಥರ ಯಾರು ಇರ್ತಾರೆ ಅವರು ಯಾರಾದರೂ ಕೂಡ ಗತಿಸಿದ ಪಿತೃಗಳಿಗೆ ಎಡೆ ಇಡ್ಬೋದು ಅಥವಾ ತರ್ಪಣ ಬಿಡ್ಬೋದು. ಇದರಲ್ಲಿ ಯಾವ ನಿಯಮಗಳು ಕೂಡ ಇರಲ್ಲ. ಹೆಣ್ಮಕ್ಳು ಮುಖ್ಯವಾಗಿ ತರ್ಪಣ ಬಿಡ್ಬೋದು, ಇದಕ್ಕೆ ಯಾವುದೇ ರೀತಿ ನಿಯಮಗಳು ಇಲ್ಲ. ಇದೊಂದು ತಲೆಯಲ್ಲಿಟ್ಕೊಳ್ಳಿ. ಪಿತೃಪಕ್ಷನ ಪ್ರತಿಯೊಬ್ಬರು ಮಾಡಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಪಿತೃಪಕ್ಷದ ಬಗ್ಗೆ ನನಗೆ ತಿಳಿದಂಥ ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ಪಿತೃಪಕ್ಷದ ಬಗ್ಗೆ ನಿಮಗೆ ಇನ್ನೂ ಗೊಂದಲ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅಂತೆಲ್ಲ ತಿಳಿಸಿದ್ದೀನಿ. ಭಾದ್ರಪದ ಮಾಸದಲ್ಲಿ ಕೃಷ್ಣ ಪಕ್ಷದ ಹದಿನೈದು ದಿನಗಳ ಕಾಲ ನಿಮಗೆ ಈ ಪಿತೃಪಕ್ಷ ಮಾಡ್ಬೋದು. ಮಹಾಲಯ ಅಮಾವಾಸ್ಯೆಯಲ್ಲಿ ಈ ಸರಿ ಗ್ರಹಣ ಕೂಡ ಇದೆ, ತೊಂದರೆ ಇಲ್ಲ, ಆವಾಗಲೂ ಕೂಡ ಮಾಡಬಹುದು. ಎಲ್ಲ ಸದಸ್ಯರು ಒಟ್ಟಿಗೆ ಸೇರಿಕೊಂಡು ಪಿತೃಪಕ್ಷನ ಆಚರಣೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.